ಬಿಟ್ಟು 200 ರೂಪಾಯಿ ಯಾರು ನೋಡ್ತಾರೆ? ಲಾಸ್ ಅಲ್ವಾ ಅದು? ಮತ್ತೆ
ಅಂದ್ರೆ 200 ರೂಪಾಯಿ ಮಾಡಿದ್ರೆ ಕರೆಕ್ಟಾ ತಪ್ಪು ಅಂತೀರಾ ಸರ್ ನೀವು?
ಏ ತಪ್ಪು.
200 ರೂಪಾಯಿ ಮಾಡಿರೋದು ತಪ್ಪು.
1000 ಕೋಟಿಯಲ್ಲಿ 200 ರೂಪಾಯಲ್ಲಿ ಗುರು, ಲಾಸ್ ಅಲ್ವಾ ಅದು? 10 ರೂಪಾಯಿ ಸಂಪಾದನೆ ಮಾಡ್ಬೇಕಾದ್ರೆ ಕಷ್ಟ ಇದೆ ಇವಾಗ. 1000 ರೂಪಾಯಿ ಕೋಟಿ ಆದ್ರೆ ಹೊಸಿ ಆಯ್ತಾ?
ಹಾಕ್ಬಿಟ್ಟು 200 ರೂಪಾಯಿ ಟಿಕೆಟ್.
ಇವಾಗ ಅದೇ ನಾನು ಕೇಳೋದು ಪರ್ಸೆಂಟ್ ಅಪ್ಪಿ, 1000 ರೂಪಾಯಿ ಕೊಟ್ಟು ಟಿಕೆಟ್ಗೆ 200 ರೂಪಾಯಿ ಮಾಡವ್ರೆ. ಅದೇ ಒಂದು ಹಾಸ್ಪಿಟ್ಲ್ ಫೀಸ್ ಒಂದು ಅದೇ 15,000 ರೂಪಾಯಿ 2 ಅವರ್ಲ ತಗೊಳ್ತಾರಪ್ಪ ಹಾಸ್ಪಿಟ್ಲಿಗೆ. ಅದಕ್ಕೆ ಹೇಳ್ತೀನಿ, ನೀವು ಹಿಂದೆಲ್ಲ ಯೋಚನೆ ಮಾಡಲ್ಲ, ಮಿಕ್ಕಿರ್ದು ಮಟ್ಟ ಯೋಚನೆ ಮಾಡಿ 200 ರೂಪಾಯಿ ತಗೊಳ್ತೀங்களಾ ಹಂಗೆ ಕೇಳ್ತೀನಿ.
ಸರಿ.
ಶಾಲೆಗಳಿರುವಂಥದ್ದು ರಾಜಕಾರಣಿಗಳು ವ್ಯಕ್ತಿಗಳದ್ದೇ ಶಾಲೆಗಳು. ಈಗ ಅವ್ರು ಕಮ್ಮಿ ಮಾಡಿದ್ರೆ ಅವ್ರಿಗೆ ದುಡ್ಡು ಕಡಿಮೆ ಬರ್ತವೆ. ಅದಕ್ಕೆ ಯಾಕೆ ಮಾಡಬೇಕು? ಅದನ್ನು ಮಾಡಲ್ಲ. ಪಿಕ್ಚರ್ಗಳನ್ನ ಯಾಕೆ ಕಮ್ಮಿ ಮಾಡ್ತಾರೆ ಅಂದರೆ ಅದೆಲ್ಲ ದೊಡ್ಡ ದೊಡ್ಡವ್ರು ಬಂಡವಾಳ ಹಾಕಿರ್ತಾರೆ, ಜನ ಬರಬೇಕು. ದುಡ್ಡು ಜಾಸ್ತಿ ಇದ್ರೆ ಯಾರು ಬಂದು ನೋಡ್ತಾರೆ? ಕಡಿಮೆ ಇದ್ದರೆ ಬಂದು ನೋಡ್ತಾರೆ. ಅದಕ್ಕೆ ಅದು ಕಡಿಮೆ ಮಾಡ್ತಾರೆ. ಸರ್ಕಾರ ಯಾವುದನ್ನೇ ಆಗಲಿ, ವಿದ್ಯಾಭ್ಯಾಸ ಆಗಲಿ, ಹಾಸ್ಪಿಟ್ಲಿಗೆ ಆಗಲಿ ಫಸ್ಟು ಪ್ರಾಮುಖ್ಯತೆ ಕೊಡಬೇಕು. ಅದನ್ನು ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಅದನ್ನು ಫಸ್ಟ್ ಕೊಡಲಿ, ಅವಾಗೆಲ್ಲ ಒಂದು ಕಡೆಯಿಂದ ಸರಿ ಆಗ್ತದೆ. ಅದನ್ನು ಬಿಟ್ಟು ಬೇರೆ ಬಿಟ್ಟಿ ಭಾಗ್ಯಗಳು ಬೇಡ.
ಸರ್.
ಕೋರ್ಟ್ಗೆ ಹೋಗಲಿ, ನಾವು ಇಷ್ಟು ಬಡ್ಜೆಟ್ ಹಾಕಿದ್ದೀವಿ, ಇಷ್ಟಕ್ಕೆ ನಮ್ಗೆ ಲಾಸ್ ಆಗ್ತದೆ ಇಲ್ವಾ? ಕೋರ್ಟ್ಗಳಿಲ್ವಾ? ಹೋಗಲಿ, ಸರ್ಕಾರದ ಮೇಲೆ ಹೋಗಲಿ ಅಲ್ವಾ? ಹಾಂ.
ಸರ್, ಈಗ ಮಕ್ಕಳುಗಳಿಗೆ ಸ್ಕೂಲ್ ಫೀಸು ಮತ್ತು ಹಾಸ್ಪಿಟ್ಲ್ ಬಿಲ್ ಅದೇ ಅದೇ ಥರನೇ ಕಡಿಮೆ ಮಾಡಿದ್ರೆ ಯೂಸ್ ಆಗುತ್ತಾ ಅಂತ ಸರ್?
100% ಎಜುಕೇಷನ್ ಆ್ಯಂಡ್ ಹೆಲ್ತು ಎರಡಕ್ಕೂ ಸರ್ಕಾರ ಫ್ರೀ ಮಾಡಿದಷ್ಟು ಎಲ್ಲ ಜನಗಳು ಒಳ್ಳೆಯದಾಗತ್ತೆ.
ಅದೇ ಥರನೇ ಸ್ಕೂಲ್ ಫೀಸು ಮತ್ತು ಹಾಸ್ಪಿಟಲ್ ಫೀಸ್ಗಳು ಕಡಿಮೆ ಮಾಡ್ಬೋದಲ್ಲ ಸರ್ ಸರ್ಕಾರ?
ಮಾಡಬೇಕು, ಅದನ್ನು ಮಾಡಬೇಕು.
ನಿರ್ಮಾಪಕರು, ನಿರ್ದೇಶಕರು ಎಲ್ಲ ದೊಡ್ಡ ದೊಡ್ಡ ಬಜೆಟ್ ಹಾಕ್ಬಿಟ್ಟು ಮೂವಿಗಳು ಮಾಡ್ತಿದ್ದಾರೆ. ಈಗ ಅವರಿಗೂ ಒಂದು ರೀತಿ ಕಷ್ಟನೇ ಇದೆ, ಇಲ್ಲ ಅನ್ನಂಗಿಲ್ಲ. ಆದರೆ ಅದೇ ಇನ್ನೊಂದೇನೆಂದರೆ ಎಜುಕೇಷನ್ಗೆ ಅದಕ್ಕೆ ಇದಕ್ಕೆ ಅಂತ ಏನಾದರೂ ಡೆವಲಪ್ ಮಾಡಿದ್ರೆ ಇನ್ನೂ ಚೆನ್ನಾಗಾಗುತ್ತೆ ಅಂತ ನನ್ನ ಅಭಿಪ್ರಾಯ.
ಸರಿ.
ಎಜುಕೇಷನು ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಎಷ್ಟು ಎಜುಕೇಷನ್ಗೆ ಮಹತ್ವ ಕೊಡ್ತೀರಾ ಅಷ್ಟು ತುಂಬ ಚೆನ್ನಾಗಿರುತ್ತೆ ನನ್ನ ಅಭಿಪ್ರಾಯ.
Thank you sir. ಸಿನಿಮಾ ಟಿಕೆಟ್ನ 1000 ರೂಪಾಯಿ ಇರೋದನ್ನ 200 ರೂಪಾಯಿ ಮಾಡಿದ್ದಾರೆ ಸರ್ಕಾರದವರು.
ಅದೇ ಕೇಳಿ. ಹಾಂ,
ಈಗ 1000 ಕೋಟಿ ಪಿಕ್ಚರ್ ಹಾಕಿ ರಿಲೀಸ್ ಮಾಡ್ಬೇಕಾದ್ರೆ 200 ರೂಪಾಯಿ ಅವ್ರಿಗೆ ಲಾಸ್ ಆಗಲ್ವಾ ಅಂತ ಸರ್, PVR ಅವ್ರಿಗೆ ಮತ್ತೆ ಪ್ರೊಡ್ಯೂಸರ್ಗಳಿಗೆ?
ಅದು ಸರ್ಕಾರ ಗಮನಕ್ಕೆ ತೊಗೊಬೇಕು. ಇಲ್ಲಾಂದರೆ ಸಬ್ಸಿಡಿ ಜಾಸ್ತಿ ಮಾಡಿಕೊಡ್ಬೇಕು ಅವ್ರಿಗೆ. ಫೀಸ್ ಇದು ಕಮ್ಮಿ ಮಾಡಿದ್ರೆ ಅವ್ರಿಗೆ ಅವ್ರ ಸಬ್ಸಿಡಿ ಜಾಸ್ತಿ ಮಾಡಿಕೊಟ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಅವರು ಜಾಸ್ತಿ ಮಾಡೇ ಮಾಡ್ತಾರೆ.
ಸರ್, ಈಗ 1 ಕೋಟಿ ಸಿನಿಮಾ ಮಾಡಿ 200 ರೂಪಾಯಿ ಆದ್ರೆ ಓಕೆ, ಆದ್ರೆ 1000 ಕೋಟಿ ಫಿಲಮ್ನ ಪ್ರೊಡ್ಯೂಸ್ ಮಾಡಿ 200 ರೂಪಾಯಿ ಟಿಕೆಟ್ ತಗೊಂಡ್ರೆ ಹೆಂಗ್ ಸರ್ವೆ ಆಗ್ತಾರೆ ಸರ್ ಪ್ರೊಡ್ಯೂಸರ್ ಮತ್ತೆ ಮಾಲ್?
ಬಟ್ ಅದಕ್ಕೆ ಅವ್ರಿಗೆ ನಂಬರ್ ಆಫ್ ಪಿಕ್ಚರ್ ಜಾಸ್ತಿ ಇರುತ್ತಲ್ಲ.
ಆಲ್ ಓವರ್ ಇಂಡಿಯಾ ಇರುತ್ತಲ್ಲ. ಬಟ್ ಆದರೆ ಇದು 200 ರೂಪಾಯಿ ಮಾಡಿರೋದ್ರಲ್ಲಿ ಜನಕ್ಕೂ ಅನುಕೂಲ. ಬಟ್ ಇದರಲ್ಲಿ ಇನ್ನೂ ಸ್ವಲ್ಪ ಮಾಡಬಹುದು. ಇದು 200 ರೂಪಾಯಿ is not.
School fees, hospital.
School fees, hospital ಬೇರೆ. ಇದು 200 ರೂಪಾಯಿ ನಾಟ್ ಮಾಡಲಾಗಿ ಅವ್ರಿಗೆ ಕನ್ಸಲ್ಟ್ ಮಾಡಿ ಮಾಡಿದ್ರೆ ಒಳ್ಳೆಯಾಯ್ತು. ಇದು ಯಾರನ್ನೂ ಕನ್ಸಲ್ಟ್ ಮಾಡಿಲ್ಲ. ಫಿಲಮ್ ಚೇಂಬರ್ಸು ಅವ್ರು ಇವನ್ನೆಲ್ಲ ಮೆಂಬರ್ ಮಾಡಿ ಕರೆದಿದ್ರೆ ಅವರೊಂದು ಸಜೆಷನ್ ಹೇಳಿರೋರು ಅದೇ.
200 ರೂಪಾಯಿ ಸಿನಿಮಾ ಟಿಕೆಟ್ 200 ರೂಪಾಯಿ ಮಾಡವ್ರ. ಅದೇ ಹಾಸ್ಪಿಟ್ಲದು ಸ್ವಲ್ಪ ಕಡಿಮೆ ಮಾಡಿದ ಏನೋ ಪೀಸ್ ಹೋದ ಎಷ್ಟೆಷ್ಟು ಪೀಸ್ ತಗೊಳ್ತಾರ ಅವರು. ಹಂಗೆಲ್ಲ ತಗೊಂಡ ಆಯ್ತದ? ಬಡವ್ರ ಹತ್ರ ಹಂಗೆಲ್ಲ ತಗೊಂಡ ನಾವೆಲ್ಲ ಬಡವ್ರು ಹೆಂಗೆ ಬದುಕುರ್ದು, ಬಾಳರ್ದು? ಹಂಗೆಲ್ಲ ಮಾಡ್ಬೋದಾ? ಹಾಸ್ಪಿಟ್ಲಿಗೆ ಹೋದ ಎಂದ ಎರಡು ಎರಡು ಅವರ್ಲ 15,000 ರೂಪಾಯಿ ಬಿಲ್ ಕಟ್ಟು ಅಂತಾರೆ. ಹಂಗೆ ಕಟ್ಟಿದ್ದು ಆಯ್ತದ ನಮ್ಮಲಾಟ ಬಡವರು? ಹೇಳ್ರಿ. ಹಾಂ, ಇದು ಈ ಸಿನಿಮಾ ಟಿಕೆಟ್ ಒಂದು 200 ರೂಪಾಯಿ ಮಾಡ್ಬೋದು, ஆனால் ಎರಡು ಅವರ್ಲ ಒಂದು 15,000 ರೂಪಾಯಿ ಮಾಡ್ಬೋದು ಹಾಸ್ಪಿಟ್ಲ್ ಫೀಸ್. ಹಿಂಗೆ ಆಯ್ತದ? ಸ್ವಲ್ಪ ನೀங்களೇ ಯೋಚನೆ ಮಾಡ್ರಿ. ಒಂದು ಅವರ್ಲೆ 15,000 ರೂಪಾಯಿ ಕಟ್ಬಿಟ್ಟು ಬಂದೆ ನಾನು. ನಮ್ಮ ಯಜಮಾನ್ರಿಗೆ ಡೈಲಸ್. ಹಿಂಗೆ ಇರಂದ ನಂಗೆ ಬಡವರು, ನಂಗೆ ಹಿಂಗೆ ಕಟ್ಟಕ್ಕೆ ಆಯ್ತದ? ನಾನು ಹೂವು ಮಾರೋರು, ಹೂವು ಮಾರಿ ಜೀವನ ಮಾರೋದು. ಜೀವನದೆಲ್ಲ ನಂಗೆ ಕಟ್ಟಕ್ಕೆ ಆಯ್ತದ? ಅದೆಲ್ಲ ನೀವು ಯೋಚನೆ ಮಾಡಲ್ಲ. ಸಿನಿಮಾ ಟಿಕೆಟ್ ಮಟ್ಟ 200 ರೂಪಾಯಿ ಮಾಡ್ಬೋದು.